ಇಡೀ ಬೆಂಗಳೂರು ತಿರುಗಾಡಿ ಸರ್, ಈ ಪ್ರೈಸಿಗೆ ಯಾವ ಗಾಡಿ ಸಿಕ್ಕಿಲ್ಲ ಸರ್. ಇಡೀ ಬೆಂಗಳೂರೇ ತಿರುಗಾಡಿದ್ದೀನಿ, ಈ ಮಾಡಲ್ಗೆ ಈ ರೇಟಿಗೆ ಯಾವ ಗಾಡಿ ಸಿಕ್ಕಿಲ್ಲ ಸರ್. ಅದಕ್ಕೆ ನಾನು ನೋಡಿಬಿಟ್ಟು ಮೂರು ತಿಂಗಳಿಂದ ಅಬ್ಸರ್ವ್ ಮಾಡ್ತಾಯಿದ್ದೀನಿ ಸರ್, ಯೂಟ್ಯೂಬಲ್ಲಿ ಫಾಲೋ ಮಾಡ್ತಾಯಿದ್ದೀನಿ. ನೋಡಿಬಿಟ್ಟು ಇದು ನಿಜನಾ ಸುಳ್ಳಾ ಅಂತ ಹೇಳ್ಬಿಟ್ಟು ನಾನು ಬಂದೆ ಸರ್. ಪಕ್ಕ ನಿಜ.
Friends, welcome back to my channel. Hi friends, ಎಲ್ರಿಗೂ ನಮಸ್ತೆ. ಹಾಗಾಗಿ ಇವತ್ತು ನಮ್ಮ ಶೋರೂಮಿಗೆ ರಾಯಚೂರಿಂದ, ಹಾಂ ಹಾಂ ಅಲ್ಲಲ್ಲ, ನಿಮ್ಮದು ಲೊಕೇಶನ್ ರಾಯಚೂರು. ನೋಡಿ ಫ್ರೆಂಡ್ಸ್, ಇವತ್ತು ನಮ್ಮ ಶೋರೂಮಿಗೆ ರಾಯಚೂರು ಜಿಲ್ಲೆಯಿಂದ, ರಾಯಚೂರಿನಿಂದ ಮಾನ್ವಿ ತಾಲೂಕಿನಿಂದ ಹನುಮಂತ್ ಸರ್ ಅವರು ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ. ತುಂಬ ಖುಷಿ ಆಗ್ತದೆ. ಅಷ್ಟು ದೂರದಿಂದ ನಮ್ಮ ಶೋರೂಮ್ ವಿಸಿಟ್ ಮಾಡಿದ್ದಾರೆ ಅಂದರೆ ಏನು ಚಿಕ್ಕ ವಿಷಯ ಏನಲ್ಲ. ಹಾಗಾಗಿ ವಿಸಿಟ್ ಮಾಡಿದಲ್ಲಿ ಅದೊಂದು ಒಳ್ಳೆ model vehicle T V S Radeon ಅನ್ನು ಕೂಡ ಪರ್ಚೇಸ್ ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆರಡು ಮಾಡೆಲ್ ವೆಹಿಕಲ್. ಹಾಗಾಗಿ ರಾಯಚೂರಿಂದ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ ಅಂದರೆ ನಮಗೆ ತುಂಬಾ ಖುಷಿ ಆಗ್ತಿದೆ. ಸರ್, ಎಷ್ಟು ಕಿಲೋಮೀಟರ್ ಇದೆ ಅಲ್ಲಿಂದ ಇಲ್ಲಿಗೆ? ಆರುನೂರು ಇದಾವ? ಓ, ಆರುನೂರು ಕಿಲೋಮೀಟರ್ ದೂರದಿಂದ ರಾಯಚೂರಿನಿಂದ ನಮ್ಮ ದಕ್ಷಿಣ ಕನ್ನಡದಲ್ಲಿರುವ ನಮ್ಮ ಪುತ್ತೂರು ತಾಲೂಕಿನಲ್ಲಿರುವ ಪುತ್- ಪುತ್ತೂರಿನ ಹೃದಯ ಭಾಗದಲ್ಲಿರುವ ನಮ್ಮ M M second hand vehicles ಎರಡನೇ ಶೋರೂಮ್ಗೆ ಇವತ್ತು ವಿಸಿಟ್ ಮಾಡಿದ್ದಾರೆ. ಹಾಗೆ ವಿಸಿಟ್ ಮಾಡಿದಲ್ಲಿ ಅದೊಂದು ಒಳ್ಳೆ ವೆಹಿಕಲ್ ಅನ್ನು ಕೂಡ ಪರ್ಚೇಸ್ ಮಾಡಿದ್ದಾರೆ. ಹಾಗೆ ಸರ್, ನಮ್ಮ ಬಗ್ಗೆ, ನಮ್ಮ ಶೋರೂಮ್ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಅಷ್ಟು ದೂರದಿಂದ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಲಿಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ ಕಾರಣ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ, ನಾವು ಕೊಟ್ಟ ಗಾಡಿ ಬಗ್ಗೆ, ನಮ್ಮ ವೆಹಿಕಲ್ ಬಗ್ಗೆ ಸಖತ್ತಾಗಿ ಮಾತಾಡಬೇಕು ಸರ್.
ಈ ಬಗ್ಗೆ ಮಾತಾಡ್ಬೇಕಂದ್ರೆ ಸರ್, ನಾನು ಎಲ್ಲಿ ಇಡೀ ಬೆಂಗಳೂರು ತಿರುಗಾಡಿ ಸರ್, ಈ ಪ್ರೈಸಿಗೆ ಯಾವ ಗಾಡಿ ಸಿಕ್ಕಿಲ್ಲ ಸರ್. ಇಡೀ ಬೆಂಗಳೂರೇ ತಿರುಗಾಡಿದ್ದೀನಿ, ಈ ಮಾಡಲ್ಗೆ ಈ ರೇಟಿಗೆ ಯಾವ ಗಾಡಿ ಸಿಕ್ಕಿಲ್ಲ ಸರ್. ಅದಕ್ಕೆ ನಾನು ನೋಡಿಬಿಟ್ಟು ಮೂರು ತಿಂಗಳಿಂದ ಅಬ್ಸರ್ವ್ ಮಾಡ್ತಾಯಿದ್ದೀನಿ ಸರ್, ಯೂಟ್ಯೂಬಲ್ಲಿ ಫಾಲೋ ಮಾಡ್ತಾಯಿದ್ದೀನಿ. ನೋಡಿಬಿಟ್ಟು ಇದು ನಿಜನಾ ಸುಳ್ಳಾ ಅಂತ ಹೇಳ್ಬಿಟ್ಟು ನಾನು ಬಂದೆ ಸರ್. ಪಕ್ಕ ನಿಜ ಸರ್. ಎಲ್ಲಿ ಸಿಗಲ್ಲ ಸರ್ ಹುಡುಕಿದ್ರೆ ಈ ರೇಟಿಗೆ ಗಾಡಿ. ನೀವು ಕೊಡೋ ರೇಟಿಗೆ ನಾವು ಬಂದು ಅಲ್ಲಿಗೆ ಬಂದಿದ್ರು ಸ್ವಲ್ಪ ಇದು ಮಾಡ್ತಾಯಿದ್ದೀರಾ, ಚೆನ್ನಾಗೇ ರೇಟು ಕೊಡ್ತಾಯಿದ್ದೀರಾ. ಅದಕ್ಕೆ ನಾವು ಇಲ್ಲಿಗೆ ಬಂದಿದ್ದು ಸರ್, ನೋಡೋಣ ಅಂತ. ಹ್ಞೂ ತುಂಬ ಖುಷಿ ಆಯ್ತು ಸರ್ ನನಗೆ.
ತುಂಬ ಖುಷಿ ಆಯ್ತು. ಹಾಗೆ ನೋಡಿ, ಇವರು ರಾಯಚೂರಿಂದ ಬಂದವರು. ಬೆಂಗಳೂರು ಇಡೀ ತಿರುಗಿ ಇವರಿಗೆ ಈ ಬೆಂಗಳೂರು ಫುಲ್ ನಿಮಗೆ ಇವರಿಗೆ ಹೋ- ಹೋಗ್ಬಿಟ್ಟು ಎಲ್ಲೆಲ್ಲ ಹುಡುಕಿಬಿಟ್ಟು ಇವರು ಸಿಗಲಿಲ್ಲ ಈ ಈ ಮಾಡಲ್ ಈ ಪ್ರೈಸ್ಗೆ ಅಂತ ಇಲ್ಲಿ ಖುಷಿಯಿಂದ ಹೇಳ್ತಾ ಇದ್ದಾರೆ. ಹಾಗೆ ಸರ್ ಮನಸ್ಸಲ್ಲಿ ಏನಿದೆ ಅದನ್ನು ಅವರು ಸಖತ್ತಾಗಿ ಅವರ ಮನಸ್ಸಲ್ಲಿ ಓಪನ್ ಆಗಿ ಹೇಳಿದ್ದಾರೆ ಸರ್. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ನೀವೇನು ಹೇಳ್ತೀರಾ?
ನೋಡಿಬಿಟ್ಟೆ ಸರ್ ಬಂದಿದ್ದು ನಾವು. ನಮಗೆ ತುಂಬ ಖುಷಿ ಆಗ್ತದೆ ಸರ್, ಏನು ಮಾತಾಡೋಕ್ಕೆ ಆಗ್ತಾಯಿಲ್ಲ. ಹಾಂ ಹಾಗಾಗಿ
ಹಾಗಾಗಿ ಆಲ್ ಓವರ್ ಕರ್ನಾಟಕದಿಂದ ರಾಜ್ಯದ ಮೂಲೆ ಮೂಲೆಯಿಂದ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗುವಂತೆಲ್ಲ ವಿಡಿಯೋಗಳು ನೀವು ನೋಡಿದಿರಾ.
ನೋಡಿದ್ದೀವಿ.
ಅದನ್ನು ನೋಡಿಬಿಟ್ಟು ನೀವು ಖುಷಿಯಿಂದ ಬಂದಿದ್ದೀರಾ. ಅದ್ರ ಬಗ್ಗೆ ನೀವು ಹೇಳ್ತೀರಾ?
ಅದನ್ನು ನೋಡಿಬಿಟ್ಟೆ ಖುಷಿಯಾಗಿ ಬಂದಿದ್ದು ಸರ್ ನಾನು. ಒಳ್ಳೆ ಪ್ರೈಸಿಗೆ ಕೊಡ್ತಾಯಿದ್ದಾರೆ, ಒಳ್ಳೆ ರೇಟಿಗೆ ಕೊಡ್ತಾಯಿದ್ದಾರೆ ಅಂತೇಳ್ಬಿಟ್ಟೇ ನಾನು ಅಲ್ಲಿದ್ದ ಇಲ್ಲಿಗೆ ಬಂದಿದ್ದೀವಿ ಸರ್.
ಹಾಗೆ ಓಕೆ. ಹಾಗೆ ನಿಮಗೆ ತುಂಬ ಖುಷಿಯಾಗಿದೆ ನಮ್ಮ ಪ್ರೈಸ್, ನಮ್ಮ ರೇಟಿಗೆ ನಿಮಗೆ ಖುಷಿಯಾಗಿದೆ, ನಮ್ಮ ಶೋರೂಮ್ ನಿಮಗೆ ಖುಷಿಯಾಗಿದೆ, ನಮ್ಮ ನಾವು ಕೊಟ್ಟ ನಾವು ಕೊಟ್ಟ ನಿಮಗೆ ವೆಹಿಕಲ್ ಖುಷಿಯಾಗಿದೆ.
ತುಂಬ ಖುಷಿಯಾಗಿದೆ ಸರ್, ತುಂಬ ಖುಷಿಯಾಗಿದೆ, ಖುಷಿಯಾಗಿದೆ ಸರ್. ಅದಕ್ಕೆ ಅಲ್ಲಿದ್ದ ಇಲ್ಲಿಗೆ ಬಂದಿದ್ದು ಸರ್. ಖುಷಿಯಾಗಿದೆ ಸರ್. ಈ ರೇಟಿಗೆ ಎಲ್ಲಿ ಸಿಗಲ್ಲ ಸರ್, ಈ ರೇಟಿಗೆ ಎಲ್ಲಿ ಸಿಗಲ್ಲ ಸರ್, ಎಲ್ಲಿ ಸಿಗಲ್ಲ.
ಹಾಗೆ ಏನು ಸರ್, ಎಲ್ಲಿ ಸಿಗಲ್ಲ. ನಿಮಗೆ ತುಂಬಾನೇ ಖುಷಿಯಾಗಿದೆ.
ತುಂಬ ಖುಷಿಯಾಗಿದೆ.
ನಿಮಗಿಂತ ಜಾಸ್ತಿ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ರೆ ನಮಗೆ ಖುಷಿಯಾಗಿದೆ. ಹಾಗೆ ನೋಡಿ ಫ್ರೆಂಡ್ಸ್, ವಿಡಿಯೋ ನೋಡ್ತಿರೋ ನಿಮಗೆ ಈ ವಿಡಿಯೋ ಖುಷಿಯಾಗಿದ್ದರೆ, ಅಂದರೆ ಅವರು ರಾಯಚೂರಿಂದ ಆರುನೂರು ಕಿಲೋಮೀಟರ್ ದೂರದಿಂದ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರುವ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ, ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ. ಹಾಗಾಗಿ ಇದೇ ಥರದ ರಾಜ್ಯದ ಮೂಲೆ ಮೂಲೆಯಿಂದ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗುವಂತೆಲ್ಲ ವಿಡಿಯೋಗಳು ನಿಮಗೆ ನೋಡಬೇಕಂತಿದ್ದರೆ M M Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಕಾಯ್ದಿರಿ. Thank you.